ಎಲ್ಲರಿಗೂ ನನ್ನ ನಮಸ್ಕಾರ. ನಾವು ಇವತ್ತು 6ನೇ ತರಗತಿಯಲ್ಲಿ ಬರುವ ಸಂಖ್ಯೆಗಳನ್ನು ತಿಳಿಯುವುದು ಅಧ್ಯಾಯ 1 ಅಭ್ಯಾಸ 1.3 ಲೆಕ್ಕಗಳನ್ನು ಬಿಡಿಸೋಣ. 1. ಸಾಮಾನ್ಯ ನಿಯಮವನ್ನು ಅನುಸರಿಸಿ ಉತ್ತರವನ್ನು ಅಂದಾಜು ಮಾಡಿ. ಇದರಲ್ಲಿ ಎ 730 ಪ್ಲಸ್ 998. ಇಲ್ಲಿ ನಾವು 730ನ್ನು ಸಮೀಪದ ನೂರರ ಸ್ಥಾನಕ್ಕೆ ಅಂದಾಜಿಸಿದಾಗ ಇದು ಇಲ್ಲಿ ಬಿಡಿ 10 100. ಇಲ್ಲಿ ಸಮೀಪದ ನೂರರ ಸ್ಥಾನಕ್ಕೆ ನಾವು ಅಂದಾಜಿಸಿದಾಗ ಇದರ ಪಕ್ಕದ ಸ್ಥಾನ 10ರ ಸ್ಥಾನ ಇದೆ. ಇದು 50ಕ್ಕಿಂತ ಹೆಚ್ಚು ಇದ್ದಾಗ ನಾವು ಈ ಪಕ್ಕದ ಸ್ಥಾನಕ್ಕೆ ಒಂದನ್ನು ಕೂಡಿಸಬೇಕು. 50ಕ್ಕಿಂತ ಕಡಿಮೆ ಇದ್ದಾಗ ಅಂದರೆ 40, 30, 20, 10 ಹೀಗೆ ಇದ್ದಾಗ ನಾವು ಈ ಎರಡು ಬಿಡಿ ಹಾಗೂ 10 ಇವು ಎರಡು ಸ್ಥಾನಗಳು 0ಗೆ ಬದಲಾಗುತ್ತದೆ. ಅಂದರೆ ಇದು 700. 998ನ್ನು ಸಮೀಪದ ನೂರರ ಸ್ಥಾನಕ್ಕೆ ನಾವು ಅಂದಾಜಿಸಿದಾಗ ಅಂದರೆ ಬಿಡಿ 10 100, ನೂರರ ಸ್ಥಾನಕ್ಕೆ ನಾವು ಅಂದಾಜಿಸಿದಾಗ ಇದರ ಪಕ್ಕದ ಸ್ಥಾನ ಯಾವುದಿದೆ? 10ರ ಸ್ಥಾನ ಇದೆ. 10ರ ಸ್ಥಾನದಲ್ಲಿ ಇಲ್ಲಿ ಇವೆರಡು ಸ್ಥಾನದಲ್ಲಿ 98 ಇದೆ. ಅಂದರೆ 50ಕ್ಕಿಂತ ಹೆಚ್ಚು ಇದೆ. 50ಕ್ಕಿಂತ ಹೆಚ್ಚು ಇದ್ದಾಗ ನಾವು ಈ ನೂರರ ಸ್ಥಾನಕ್ಕೆ ಒಂದನ್ನು ಸೇರಿಸಬೇಕು. ಹಾಗಾದರೆ ಇದು ಎಷ್ಟು ಆಗುತ್ತದೆ? 1000. ಈಗ ಇದನ್ನು ನಾವು ಕೂಡಿಸ್ಕೋಬೇಕು. ಸೊನ್ನೆಯಲ್ಲಿ 0 ಕೂಡಿಸಿದರೆ 0 0, ಏಳರಲ್ಲಿ 0 ಕೂಡಿಸಿದರೆ 7, ಇದು 1, 1700. ನೆಕ್ಸ್ಟ್ ಬಿ 796 ಮೈನಸ್ 314. 796ನ್ನು ಸಮೀಪದ ನೂರರ ಸ್ಥಾನಕ್ಕೆ ನಾವು ಅಂದಾಜಿಸಿದಾಗ ಇಲ್ಲಿ ಸಮೀಪದ ನೂರರ ಸ್ಥಾನ ಎಂದರೆ ಇಲ್ಲಿ 10ರ ಸ್ಥಾನ. ಈ 10ರ ಸ್ಥಾನದಲ್ಲಿ 50ಕ್ಕಿಂತ ಹೆಚ್ಚು ಸಂಖ್ಯೆ ಇದೆ, 96 ಇದೆ. 50ಕ್ಕಿಂತ ಹೆಚ್ಚು ಇದ್ದಾಗ ನಾವು ನೂರರ ಸ್ಥಾನಕ್ಕೆ ಒಂದನ್ನು ಸೇರಿಸಬೇಕು. 50ಕ್ಕಿಂತ ಕಡಿಮೆ ಇದ್ದಾಗ ಅಂದರೆ 40, 30, 20 ಹೀಗಿದ್ದಾಗ ನಾವು ಈ ಸ್ಥಾನವನ್ನು ಬದಲಾವಣೆ ಮಾಡುವುದಿಲ್ಲ. ಈ ಸ್ಥಾನಗಳನ್ನು ನಾವು 0ಗೆ ಬದಲಾಯಿಸುತ್ತೇವೆ. ಈಗ ಇಲ್ಲಿ ಸಮೀಪದ ನೂರರ ಸ್ಥಾನಕ್ಕೆ ನಾವು ಅಂದಾಜಿಸಿದಾಗ ಈ 10ರ ಸ್ಥಾನದಲ್ಲಿ 50ಕ್ಕಿಂತ ಹೆಚ್ಚು ಸಂಖ್ಯೆ ಇದೆ. ಹಾಗಾಗಿ ನಾವು ಈ ಪಕ್ಕದ ಸ್ಥಾನ ಎಂದರೆ ನೂರರ ಸ್ಥಾನಕ್ಕೆ ಒಂದನ್ನು ಸೇರಿಸಬೇಕು. ಇದು 800 ಆಗುತ್ತದೆ.
314ನ್ನು ಸಮೀಪದ ನೂರರ ಸ್ಥಾನಕ್ಕೆ ನಾವು ಅಂದಾಜಿಸಿದಾಗ ಬಿಡಿ 10 100, ನೂರರ ಸಮೀಪ ಯಾವ ಸ್ಥಾನ ಇದೆ? 10ರ ಸ್ಥಾನ ಇದೆ. ಇಲ್ಲಿ 50ಕ್ಕಿಂತ ಕಡಿಮೆ ಸಂಖ್ಯೆ ಇದೆ. ಹಾಗಾಗಿ ನಾವು ಈ ನೂರರ ಸ್ಥಾನವನ್ನು ಬದಲಾವಣೆ ಮಾಡುವುದಿಲ್ಲ. ಈ ಎರಡು ಸ್ಥಾನಗಳನ್ನು ನಾವು ಸೊನ್ನೆಗೆ ಬದಲಾಯಿಸುತ್ತೇವೆ. ಹಾಗಾಗಿ ಇದು 300. ಈಗ ನಾವು ಇದನ್ನು ಮೈನಸ್ ಮಾಡಿಕೊಳ್ಳಬೇಕು. 800ರಲ್ಲಿ ಮೈನಸ್ 300 ಮಾಡಿದಾಗ ಇಲ್ಲಿ ನಮ್ಮ ಉತ್ತರ 500. ನೆಕ್ಸ್ಟ್ ಸಿ, 12,904 ಪ್ಲಸ್ 2,888. 12,904ನ್ನು ಸಮೀಪದ ಸಾವಿರದ ಸ್ಥಾನಕ್ಕೆ ನಾವು ಅಂದಾಜಿಸಿದಾಗ, ಅಂದರೆ ಬಿಡಿ 10 100 ಸಾವಿರ. ಈ ಸಾವಿರದ ಸಮೀಪ ಯಾವ ಸ್ಥಾನವಿದೆ? ನೂರರ ಸ್ಥಾನವಿದೆ. ಇಲ್ಲಿ 500ಕ್ಕಿಂತ ಹೆಚ್ಚು ಇದ್ದಾಗ ನಾವು ಪಕ್ಕದ ಸ್ಥಾನಕ್ಕೆ ಒಂದನ್ನು ಸೇರಿಸಬೇಕು. ಅಂದರೆ ನಾವು ಈ ಒಂದೇ ಒಂದು ಸ್ಥಾನವನ್ನು ಕೂಡ ನೋಡಿದರೆ 5ಕ್ಕಿಂತ ಇದು ಹೆಚ್ಚು ಇದೆ, 9 ಇದೆ. 5ಕ್ಕಿಂತ ಕಡಿಮೆ ಇದ್ದಾಗ 4 3 2 1 ಹೀಗಿದ್ದಾಗ ಈ ಪಕ್ಕದ ಸ್ಥಾನ ಬದಲಾವಣೆ ಆಗುವುದಿಲ್ಲ. ಈಗ ಇದು 5ಕ್ಕಿಂತ ಹೆಚ್ಚು ಇದೆ, ಅಂದರೆ 6 7 8 9 ಹೀಗಿದ್ದಾಗ ನಾವು ಈ ಪಕ್ಕದ ಸ್ಥಾನಕ್ಕೆ ಅಂದರೆ ಸಾವಿರದ ಸ್ಥಾನಕ್ಕೆ ಒಂದನ್ನು ಸೇರಿಸಬೇಕು. ಉಳಿದ ಈ ಮೂರು ಸ್ಥಾನಗಳು ಸೊನ್ನೆಗೆ ಬದಲಾಗುತ್ತದೆ. ಹಾಗಾಗಿ ಇದು 13,000. 2,888ನ್ನು ಸಮೀಪದ ಸಾವಿರದ ಸ್ಥಾನಕ್ಕೆ ನಾವು ಅಂದಾಜಿಸಿದಾಗ ಬಿಡಿ 10 100 ಸಾವಿರ. ಇದರ ಪಕ್ಕದ ಸ್ಥಾನ ಯಾವುದಿದೆ? ನೂರರ ಸ್ಥಾನವಿದೆ. ಇದು 8 5ಕ್ಕಿಂತ ಹೆಚ್ಚು ಸಂಖ್ಯೆ ಇದೆ. 5ಕ್ಕಿಂತ ಕಡಿಮೆ ಇದ್ದಾಗ ಈ ಮೂರು 5ಕ್ಕಿಂತ ಕಡಿಮೆ ಇದ್ದಾಗ ಇವು ಸೊನ್ನೆಗೆ ಬದಲಾಗುತ್ತದೆ. 5ಕ್ಕಿಂತ ಹೆಚ್ಚು ಇದ್ದಾಗ ಪಕ್ಕದ ಸ್ಥಾನಕ್ಕೆ ನಾವು ಒಂದನ್ನು ಸೇರಿಸಬೇಕು. ಈ ಮೂರು ಸ್ಥಾನಗಳು ಸೊನ್ನೆಗೆ ಬದಲಾಗುತ್ತವೆ. ಹಾಗಾಗಿ ಇದು 3,000. ಈಗ ಇದನ್ನು ನಾವು ಕೂಡಿಸಿಕೊಳ್ಳೋಣ. 0 0 0, ಮೂರರಲ್ಲಿ 3 ಕೂಡಿಸಿದರೆ 6, ಇದು 1. ಉತ್ತರ 16,000. ನೆಕ್ಸ್ಟ್ ಡಿ, 28,292 ಮೈನಸ್ 21,496. 28,292ನ್ನು ಸಮೀಪದ ಸಾವಿರದ ಸ್ಥಾನಕ್ಕೆ ನಾವು ಅಂದಾಜಿಸಿದಾಗ, ಅಂದರೆ ಬಿಡಿ 10 100 ಸಾವಿರ. ಈ ಸಾವಿರದ ಸಮೀಪದ ಸ್ಥಾನ ಯಾವುದಿದೆ? 100 ಇದೆ.
ಇಲ್ಲಿ 5ಕ್ಕಿಂತ ಕಡಿಮೆ ಇದ್ದಾಗ ಈ ಮೂರು ಸ್ಥಾನಗಳು ಸೊನ್ನೆಗೆ ಬದಲಾಗುತ್ತವೆ. 5ಕ್ಕಿಂತ ಹೆಚ್ಚು ಸಂಖ್ಯೆ ಇದ್ದಾಗ, ಅಂದರೆ 6, 7, 8, 9 ಹೀಗಿದ್ದಾಗ ನಾವು ಪಕ್ಕದ ಸ್ಥಾನಕ್ಕೆ ಒಂದನ್ನು ಸೇರಿಸಬೇಕು. ಈಗ ಇಲ್ಲಿ 5ಕ್ಕಿಂತ ಕಡಿಮೆ ಇದೆ, ಅಂದರೆ 4, 3, 2, 1 ಹೀಗಿದ್ದಾಗ ಈ ಸಂಖ್ಯೆಯು ಬದಲಾವಣೆ ಆಗುವುದಿಲ್ಲ. ಈ ಮೂರು ಸ್ಥಾನಗಳು ಸೊನ್ನೆಗೆ ಬದಲಾಗುತ್ತವೆ. ಹಾಗಾಗಿ ಇದು 28,000. 21,496ನ್ನು ಸಮೀಪದ ಸಾವಿರದ ಸ್ಥಾನಕ್ಕೆ ನಾವು ಅಂದಾಜಿಸಿದಾಗ ಬಿಡಿ 10, 100, 1000. ಸಾವಿರದ ಸಮೀಪದ ಸ್ಥಾನ ಯಾವುದು? 100. ನೂರರ ಸ್ಥಾನದಲ್ಲಿ 5ಕ್ಕಿಂತ ಕಡಿಮೆ ಸಂಖ್ಯೆ ಇದೆ. ಹಾಗಾಗಿ ಈ ಸಂಖ್ಯೆಯು ಬದಲಾವಣೆ ಆಗುವುದಿಲ್ಲ. ಹಾಗಾಗಿ ಈ ಮೂರು ಸ್ಥಾನಗಳು ಕೂಡ ಸೊನ್ನೆಗೆ ಬದಲಾಗುತ್ತವೆ. ಹಾಗಾಗಿ 21,000. ಈಗ ನಾವು ಇದನ್ನು ಕಳೆಯಬೇಕು. ಸೊನ್ನೆಯಲ್ಲಿ ಸೊನ್ನೆ ಕಳೆದರೆ 0, 0, 0, ಎಂಟರಲ್ಲಿ ಒಂದು ಕಳೆದರೆ 7, ಎರಡರಲ್ಲಿ ಎರಡು ಕಳೆದರೆ 0. ಉತ್ತರ 7,000. ಪ್ರಶ್ನೆ 2, ಸಾಧಾರಣ ಅಂದಾಜು ಸಮೀಪದ 100ಕ್ಕೆ ಸರಿಹೊಂದಿಸಿ ಮತ್ತು ಸಮೀಪದ ಅಂದಾಜು ಸಮೀಪದ 10ಕ್ಕೆ ಸರಿಹೊಂದಿಸಿ ಕಂಡು ಹಿಡಿಯಿರಿ. ಎ 439 ಪ್ಲಸ್ 334 ಪ್ಲಸ್ 4317. 439ನ್ನು ಸಮೀಪದ 100ಕ್ಕೆ ನಾವು ಅಂದಾಜಿಸಿದಾಗ ಬಿಡಿ 10, 100. ನೂರರ ಪಕ್ಕದ ಸ್ಥಾನ 10ರ ಸ್ಥಾನವಿದೆ. ಇಲ್ಲಿ 5ಕ್ಕಿಂತ ಕಡಿಮೆ ಸಂಖ್ಯೆ ಇದ್ದಾಗ ನಾವು ಈ ಎರಡು ಸ್ಥಾನಗಳನ್ನು ಸೊನ್ನೆಗೆ ಬದಲಾಯಿಸುತ್ತೇವೆ. 5ಕ್ಕಿಂತ ಹೆಚ್ಚು ಸಂಖ್ಯೆ ಇದ್ದಾಗ ನಾವು ಪಕ್ಕದ ಸ್ಥಾನದಲ್ಲಿ, ಅಂದರೆ ನೂರರ ಸ್ಥಾನದಲ್ಲಿ ಒಂದನ್ನು ಸೇರಿಸಬೇಕು. ಈಗ ಈ ಸಂಖ್ಯೆಯು 5ಕ್ಕಿಂತ ಕಡಿಮೆ ಇದೆ. ಹಾಗಾಗಿ ನಾವು ಇದು 400 ಬರೆಯುತ್ತೇವೆ. 334ನ್ನು ಸಮೀಪದ ಸಾವಿರದ ಸ್ಥಾನಕ್ಕೆ ನಾವು ಅಂದಾಜಿಸಿದಾಗ ಬಿಡಿ 10, 100. ಸಾವಿರದ ಸಮೀಪದ ಸ್ಥಾನ ಯಾವುದಿದೆ? 10ರ ಸ್ಥಾನ ಇದೆ. 10ರ ಸ್ಥಾನದಲ್ಲಿ 5ಕ್ಕಿಂತ ಕಡಿಮೆ ಸಂಖ್ಯೆ ಇದೆ. ಹಾಗಾಗಿ ಇದು 300 ಆಗುತ್ತದೆ. 4317ನ್ನು ಸಮೀಪದ 100ಕ್ಕೆ ಅಂದಾಜಿಸಿದಾಗ, ಅಂದರೆ ಬಿಡಿ 10, 100. ಇದರ ಸಮೀಪದ ಸ್ಥಾನ ಎಂದರೆ 10ರ ಸ್ಥಾನ. 10ರ ಸ್ಥಾನದಲ್ಲಿ 5ಕ್ಕಿಂತ ಕಡಿಮೆ ಅಂಕೆ ಇದೆ. ಹಾಗಾಗಿ ನಾವು ಬಿಡಿ ಹಾಗೂ 10 ಇವೆರಡು ಸ್ಥಾನಗಳನ್ನು ಸೊನ್ನೆಗೆ ಬದಲಾಯಿಸುತ್ತೇವೆ. 4300. ಈಗ ನಾವು ಇದನ್ನು ಕೂಡಿಸ್ಕೋಬೇಕು. 0, 0, 4, 3 ಹಾಗೂ 3 ಕೂಡಿಸಿದರೆ 10. ಇಲ್ಲಿ ಒಂದು ಕೈಲ, ಇಲ್ಲಿ 0. ನಾಲ್ಕರಲ್ಲಿ ಒಂದು ಕೂಡಿಸಿದರೆ 5. ಉತ್ತರ 5,000.
ನೆಕ್ಸ್ಟ್ ಬಿ, 1,08,734 ಮೈನಸ್ 47,599. 1,08,734ನ್ನು ಸಮೀಪದ ನೂರರ ಸ್ಥಾನಕ್ಕೆ ನಾವು ಅಂದಾಜಿಸಿದಾಗ ಬಿಡಿ 10 100, ನೂರರ ಪಕ್ಕದ ಸ್ಥಾನ ಅಂದರೆ 3, ಇದು ಹತ್ತರ ಸ್ಥಾನ. ಇಲ್ಲಿ ನಾವು ಐದಕ್ಕಿಂತ ಕಡಿಮೆ ಅಂಕಿ ಇದೆ. ಹಾಗಾಗಿ ಈ ಬಿಡಿ ಹಾಗೂ 10 ಈ ಎರಡು ಸ್ಥಾನಗಳನ್ನು ನಾವು ಸೊನ್ನೆಗೆ ಬದಲಾವಣೆಯನ್ನು ಮಾಡಬೇಕು. ಈ ಉಳಿದ ಸ್ಥಾನಗಳು ಯಾವುದು ಬದಲಾವಣೆ ಆಗುವುದಿಲ್ಲ. ಹಾಗಾಗಿ ಇದು 1,08,700. 47,599ನ್ನು ಸಮೀಪದ ನೂರರ ಸ್ಥಾನಕ್ಕೆ ನಾವು ಅಂದಾಜಿಸಿದಾಗ ಬಿಡಿ 10 100, ಅಂದರೆ ಇದರ ಪಕ್ಕದ ಸ್ಥಾನ ಹತ್ತರ ಸ್ಥಾನ. ಈ ಹತ್ತರ ಸ್ಥಾನದಲ್ಲಿ ಐದಕ್ಕಿಂತ ಹೆಚ್ಚು ಸಂಖ್ಯೆ ಇದೆ. ಹಾಗಾಗಿ ನಾವು ಈ ಪಕ್ಕದ ಸ್ಥಾನಕ್ಕೆ ಅಂದರೆ ನೂರರ ಸ್ಥಾನಕ್ಕೆ ಒಂದನ್ನು ಸೇರಿಸಬೇಕು. ಇಲ್ಲಿ ನಾವು ಒಂದನ್ನು ಸೇರಿಸಿದಾಗ ಇವು ಎರಡು ಸ್ಥಾನಗಳು ಸೊನ್ನೆಗೆ ಬದಲಾಗುತ್ತದೆ. ಹಾಗಾಗಿ 47,600, 47,600. ಈಗ ನಾವು ಈ ಸಂಖ್ಯೆಯಲ್ಲಿ ಈ ಸಂಖ್ಯೆಯನ್ನು ಕಳೆಯಬೇಕು. ಸೊನ್ನೆಯಲ್ಲಿ ಸೊನ್ನೆ ಕಳೆದರೆ 0 0, ಏಳರಲ್ಲಿ ಆರು ಕಳೆದರೆ 1, ಎಂಟರಲ್ಲಿ ಏಳು ಕಳೆದರೆ 1, ಸೊನ್ನೆಯಲ್ಲಿ ನಾಲ್ಕು ಕಳೆಯಲಿಕ್ಕೆ ಬರಲ್ಲ. ಹಾಗಾಗಿ ಇಲ್ಲಿ ಒಂದು ಕೈಲವನ್ನು ತೆಗೆದುಕೊಳ್ಳೋಣ. ಇದು 10 ಆಗುತ್ತದೆ. 10ರಲ್ಲಿ 4 ಕಳೆದರೆ 6, ಒಂದರಲ್ಲಿ 1 ಕಳೆದರೆ 0. ಉತ್ತರ 61,100. ನೆಕ್ಸ್ಟ್ ಸಿ, 8,325 ಮೈನಸ್ 491. 8,325ನ್ನು ಸಮೀಪದ ನೂರರ ಸ್ಥಾನಕ್ಕೆ ನಾವು ಅಂದಾಜಿಸಿದಾಗ ಬಿಡಿ 10 100, ಇದರ ಪಕ್ಕದ ಸ್ಥಾನ ಯಾವುದು? ಹತ್ತರ ಸ್ಥಾನ. ಇಲ್ಲಿ ಐದಕ್ಕಿಂತ ಕಡಿಮೆ ಅಂಕಿ ಇದೆ. ಹಾಗಾಗಿ ಇವೆರಡು ಸ್ಥಾನಗಳು ಸೊನ್ನೆಗೆ ಬದಲಾಗುತ್ತವೆ. ಹಾಗಾಗಿ ಇದು 8,300 ಆಗುತ್ತದೆ. 491ನ್ನು ಸಮೀಪದ ನೂರರ ಸ್ಥಾನಕ್ಕೆ ನಾವು ಅಂದಾಜಿಸಿದಾಗ ಬಿಡಿ 10 100, ಇದರ ಸಮೀಪದ ಸ್ಥಾನ ಯಾವುದು? ಹತ್ತರ ಸ್ಥಾನ. ಇಲ್ಲಿ ಐದಕ್ಕಿಂತ ಹೆಚ್ಚು ಅಂಕಿ ಇದೆ. ಐದಕ್ಕಿಂತ ಹೆಚ್ಚು ಅಂಕಿ ಇದ್ದಾಗ ನಾವು ಪಕ್ಕದ ಸ್ಥಾನಕ್ಕೆ ಅಂದರೆ ನೂರರ ಸ್ಥಾನಕ್ಕೆ ಒಂದನ್ನು ಸೇರಿಸಬೇಕು. ಇಲ್ಲಿ ನಾವು ಒಂದನ್ನು ಸೇರಿಸಿದಾಗ ಇವು ಎರಡು ಸ್ಥಾನಗಳು ಸೊನ್ನೆಗೆ ಬದಲಾಗುತ್ತವೆ. ಹಾಗಾಗಿ ಇದು 500.
ಈಗ ನಾವು ಈ ಸಂಖ್ಯೆಯಲ್ಲಿ ಈ ಕೆಳಗಿನ ಸಂಖ್ಯೆಯನ್ನು ಕಳೆಯೋಣ. ಸೊನ್ನೆಯಲ್ಲಿ 0 ಕಳೆದರೆ 0 0, ಮೂರರಲ್ಲಿ 5 ಕಳೆಯಲಿಕ್ಕೆ ಬರಲ್ಲ, ಹಾಗಾಗಿ ಇಲ್ಲಿ ಒಂದು ಕೈಲವನ್ನು ಕೊಡೋಣ. ಇದು 13 ಆಗುತ್ತದೆ. 13ರಲ್ಲಿ 5 ಕಳೆದರೆ 8, 8ರಲ್ಲಿ 1 ಕಳೆದರೆ 7. ಉತ್ತರ 7800. ನೆಕ್ಸ್ಟ್ ಡಿ 4,89,348 ಮೈನಸ್ 48,365. 4,89,348ನ್ನು ಸಮೀಪದ ನೂರರ ಸ್ಥಾನಕ್ಕೆ ನಾವು ಅಂದಾಜಿಸಿದಾಗ ಬಿಡಿ 10 100. ಇದರ ಪಕ್ಕದ ಸ್ಥಾನ ಯಾವುದು? ಹತ್ತರ ಸ್ಥಾನ. ಈ ಸ್ಥಾನದಲ್ಲಿ 5ಕ್ಕಿಂತ ಕಡಿಮೆ ಅಂಕಿ ಇದ್ದಾಗ ನಾವು ಬಿಡಿ ಹಾಗೂ ಹತ್ತರ ಸ್ಥಾನವನ್ನು ಸೊನ್ನೆಗೆ ಬದಲಾವಣೆಯನ್ನು ಮಾಡುತ್ತೇವೆ. ಇದರ ಪಕ್ಕದ ಸ್ಥಾನ ಎಂದರೆ ನೂರರ ಸ್ಥಾನದಲ್ಲಿ ಯಾವುದೇ ಬದಲಾವಣೆ ಆಗುವುದಿಲ್ಲ. ಈಗ ಇಲ್ಲಿ 5ಕ್ಕಿಂತ ಕಡಿಮೆ ಅಂಕಿ ಇದೆ, ಹಾಗಾಗಿ ಬಿಡಿ ಹಾಗೂ 10 ಇವೆರಡು ಸ್ಥಾನಗಳು ಸೊನ್ನೆಗೆ ಬದಲಾಗುತ್ತವೆ. ಈ ಸ್ಥಾನವು ಬದಲಾವಣೆ ಆಗುವುದಿಲ್ಲ. ಹಾಗಾಗಿ 4,89,300. 48,365ನ್ನು ಸಮೀಪದ ನೂರರ ಸ್ಥಾನಕ್ಕೆ ನಾವು ಅಂದಾಜಿಸಿದಾಗ ಬಿಡಿ 10 100. ಇದರ ಸಮೀಪದ ಸ್ಥಾನ ಯಾವುದು? ಹತ್ತರ ಸ್ಥಾನ. ಹತ್ತರ ಸ್ಥಾನದಲ್ಲಿ 5ಕ್ಕಿಂತ ಹೆಚ್ಚು ಸಂಖ್ಯೆ ಇದೆ, 6 ಇದೆ. 5ಕ್ಕಿಂತ ಹೆಚ್ಚು ಇದ್ದಾಗ ನಾವು ಪಕ್ಕದ ಸ್ಥಾನ ಎಂದರೆ ನೂರರ ಸ್ಥಾನಕ್ಕೆ 1 ಸೇರಿಸಬೇಕು. ಆಗ ಇದು 48,400. ಈಗ ಇದನ್ನು ನಾವು ಈ ಸಂಖ್ಯೆಯಲ್ಲಿ ಈ ಸಂಖ್ಯೆಯನ್ನು ಕಳೆಯೋಣ. ಸೊನ್ನೆಯಲ್ಲಿ 0 ಕಳೆದರೆ 0 0, ಮೂರರಲ್ಲಿ 4 ಕಳೆಯಲಿಕ್ಕೆ ಬರಲ್ಲ, ಹಾಗಾಗಿ ಇಲ್ಲಿ ಒಂದು ಕೈಲವನ್ನು ಕೊಡೋಣ. ಇದು 13 ಆಗುತ್ತದೆ. 13ರಲ್ಲಿ 4 ಕಳೆದರೆ 9, 9ರಲ್ಲಿ 9 ಕಳೆದರೆ 0, 8ರಲ್ಲಿ 4 ಕಳೆದರೆ 4, ಈ 4. ಬಿಡಿ 10 100 ಸಾವಿರ 10,000 ಲಕ್ಷ, 4,40,900. ಪ್ರಶ್ನೆ 3. ಸಾಮಾನ್ಯ ನಿಯಮವನ್ನು ಅನುಸರಿಸಿ ಗುಣಲಬ್ಧವನ್ನು ಕಂಡುಹಿಡಿಯಿರಿ. ಎ 578 ಇಂಟು 161. 578ನ್ನು ಸಮೀಪದ ನೂರರ ಸ್ಥಾನಕ್ಕೆ ಅಂದಾಜಿಸಿದಾಗ ಬಿಡಿ 10 100. ನೂರರ ಸಮೀಪದ ಸ್ಥಾನ ಯಾವುದು? ಹತ್ತರ ಸ್ಥಾನ. ಹತ್ತರ ಸ್ಥಾನದಲ್ಲಿ 5ಕ್ಕಿಂತ ಹೆಚ್ಚು ಸಂಖ್ಯೆ ಇದೆ, ಹಾಗಾಗಿ ನಾವು ಈ ಪಕ್ಕದ ಸ್ಥಾನಕ್ಕೆ 1 ಸೇರಿಸಬೇಕು. ಇಲ್ಲಿ ಉತ್ತರ ಎಷ್ಟು ಬರುತ್ತದೆ? 600.
161ನ್ನು ಸಮೀಪದ ನೂರರ ಸ್ಥಾನಕ್ಕೆ ನಾವು ಅಂದಾಜಿಸಿದಾಗ ಬಿಡಿ 10 100. ನೂರರ ಸಮೀಪದ ಸ್ಥಾನ ಯಾವುದು? ಹತ್ತರ ಸ್ಥಾನ. ಹತ್ತರ ಸ್ಥಾನದಲ್ಲಿ ಐದಕ್ಕಿಂತ ಹೆಚ್ಚು, ಐದು ಅಥವಾ ಐದಕ್ಕಿಂತ ಹೆಚ್ಚು ಇದ್ದಾಗ ಸಂಖ್ಯೆಗಳು ನಾವು ಪಕ್ಕದ ಸ್ಥಾನಕ್ಕೆ ಒಂದನ್ನು ಸೇರಿಸಬೇಕು. ಆಗ ಇದು 200 ಆಗುತ್ತದೆ. ಈಗ ನಾವು 600 ಇಂಟು 200 ಗುಣಿಸೋಣ. ಇಂಟು 200, ಸೊನ್ನೆ ಸೊನ್ನೆಲೆ ಸೊನ್ನೆ, ಸೊನ್ನೆ ಸೊನ್ನೆಲೆ ಸೊನ್ನೆ, ಸೊನ್ನೆ ಆರಲೆ ಸೊನ್ನೆ, ಅಧಿಕ ಚಿಹ್ನೆ, ಸೊನ್ನೆ ಸೊನ್ನೆಲೆ ಸೊನ್ನೆ, ಸೊನ್ನೆ ಸೊನ್ನೆಲೆ ಸೊನ್ನೆ, ಸೊನ್ನೆ ಆರಲೆ ಸೊನ್ನೆ, ಇಲ್ಲಿ ಒಂದು ಅಧಿಕ ಚಿಹ್ನೆ, ಎರಡು ಸೊನ್ನೆಲೆ ಸೊನ್ನೆ, ಎರಡು ಸೊನ್ನೆಲೆ ಸೊನ್ನೆ, ಎರಡು ಆರಲೆ 12, ಸೊನ್ನೆ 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 ಎರಡು ಒಂದು. ಇಲ್ಲಿ ಉತ್ತರ, ಈ ಉತ್ತರವನ್ನು ನಾವು ಇಲ್ಲಿ ಬರೆಯೋಣ. ನೆಕ್ಸ್ಟ್ ಬಿ, 5281 ಇಂಟು 3491. 5281ನ್ನು ಸಮೀಪದ ನೂರರ ಸ್ಥಾನಕ್ಕೆ ನಾವು ಅಂದಾಜಿಸಿದಾಗ ಬಿಡಿ 10 100. ನೂರರ ಸಮೀಪದ ಸ್ಥಾನ ಯಾವುದು? ಹತ್ತರ ಸ್ಥಾನ. ಈ ಹತ್ತರ ಸ್ಥಾನದಲ್ಲಿ ಐದು ಅಥವಾ ಐದಕ್ಕಿಂತ ಹೆಚ್ಚು ಸಂಖ್ಯೆ ಇದ್ದಾಗ ನಾವು ಪಕ್ಕದ ಸ್ಥಾನಕ್ಕೆ ಒಂದನ್ನು ಸೇರಿಸಬೇಕು. ಹಾಗಾಗಿ ಇದು 5300 ಆಗುತ್ತದೆ. 3491ನ್ನು ಸಮೀಪದ ನೂರರ ಸ್ಥಾನಕ್ಕೆ ನಾವು ಅಂದಾಜಿಸಿದಾಗ ಬಿಡಿ 10 100. ನೂರರ ಪಕ್ಕದ ಸ್ಥಾನ ಯಾವುದು? ಹತ್ತರ ಸ್ಥಾನ. ಹತ್ತರ ಸ್ಥಾನದಲ್ಲಿ 9 ಇದೆ, ಐದಕ್ಕಿಂತ ಹೆಚ್ಚು ಸಂಖ್ಯೆ ಇದೆ. ಹಾಗಾಗಿ ಈ ಪಕ್ಕದ ಸ್ಥಾನಕ್ಕೆ ನಾವು ಒಂದನ್ನು ಸೇರಿಸಬೇಕು. ಈ ಎರಡು ಸ್ಥಾನಗಳು ಸೊನ್ನೆಗೆ ಬದಲಾಗುತ್ತದೆ. ಹಾಗಾಗಿ ಇದು 3500. ಈಗ ನಾವು ಈ ಸಂಖ್ಯೆಯನ್ನು ಈ ಸಂಖ್ಯೆಯಿಂದ ಗುಣಿಸೋಣ. 5300 ಇಂಟು 3500. ಮೊದಲು ನಾವು ಸೊನ್ನೆಯಿಂದ ಗುಣಿಸೋಣ. ಈ ನಾಲ್ಕು ಸಂಖ್ಯೆಗಳಿಗೆ ಸೊನ್ನೆಯಿಂದ ಗುಣಿಸಿದಾಗ ಇಲ್ಲಿ ನಾಲ್ಕು ಸೊನ್ನೆ ಬರುತ್ತದೆ. ಈ ಸೊನ್ನೆಯಿಂದ ಕೂಡ ನಾವು ಈ ನಾಲ್ಕು ಸಂಖ್ಯೆಗಳಿಗೆ ಕೂಡಿಸಿದಾಗ ಸೊನ್ನೆ ಬರುತ್ತದೆ. ಐದು ಸೊನ್ನೆಲೆ ಸೊನ್ನೆ, ಐದು ಸೊನ್ನೆಲೆ ಸೊನ್ನೆ, ಐದು ಮೂರಲೆ 15. ಇಲ್ಲಿ ಒಂದು ಕೈಲವನ್ನು ಬರೆಯೋಣ. ಇಲ್ಲಿ ಐದು, ಐದು ಐದಲೆ 25, 25ರಲ್ಲಿ ಒಂದು ಕೂಡಿಸಿದರೆ 26.
3 ಸೊನ್ನೆಲೆ 0, 3 ಸೊನ್ನೆಲೆ 0, 3 ಮೂರಲೆ 9, 3 ಐದಲೆ 15. ಇಲ್ಲಿ ಸೊನ್ನೆ ಕೆಳಗಡೆ ಯಾವುದು ಸಂಖ್ಯೆ ಇಲ್ಲ, ಹಾಗಾಗಿ ಇದು 0, ಇದು ಕೂಡ 0, ಇದು 0, ಇದು ಕೂಡ 0, ಇದು 5. 6ರಲ್ಲಿ 9 ಕೂಡಿಸಿದರೆ 15, ಇಲ್ಲಿ ಒಂದು ಕೈಲ, ಇಲ್ಲಿ 5, 2 5 ಹಾಗೂ 1 ಕೂಡಿಸಿದರೆ 8, ಇದು 1. ಬಿಡಿ 10, 100, 1000, 10,000, ಲಕ್ಷ, 10 ಲಕ್ಷ, ಕೋಟಿ. 1,85,50,000. ಇಲ್ಲಿ ನಾವು ಉತ್ತರವನ್ನು ಬರೆಯೋಣ. 1,85,50,000. ಸಿ 1291 ಇಂಟು 592. 1291ನ್ನು ಸಮೀಪದ ನೂರರ ಸ್ಥಾನಕ್ಕೆ ಅಂದಾಜಿಸಿದಾಗ ಬಿಡಿ 10 100. ಇದರ ಸಮೀಪದ ಸ್ಥಾನ ಯಾವುದು? 10ರ ಸ್ಥಾನ. ಇಲ್ಲಿ 9 ಇದೆ. 5 ಅಥವಾ 5ಕ್ಕಿಂತ ಹೆಚ್ಚು ಸಂಖ್ಯೆ ಇದ್ದಾಗ ನಾವು ಪಕ್ಕದ ಸ್ಥಾನಕ್ಕೆ ಒಂದನ್ನು ಸೇರಿಸಬೇಕು. ಇಲ್ಲಿ ಇವು ಎರಡು ಸ್ಥಾನಗಳು ಸೊನ್ನೆಗೆ ಬದಲಾಗುತ್ತವೆ. ಹಾಗಾಗಿ ಇದು 1300, 1300. 592ನ್ನು ಸಮೀಪದ ನೂರರ ಸ್ಥಾನಕ್ಕೆ ನಾವು ಅಂದಾಜಿಸಿದಾಗ ಬಿಡಿ 10 100. ನೂರರ ಸಮೀಪದ ಸ್ಥಾನ ಯಾವುದಿದೆ? 10ರ ಸ್ಥಾನವಿದೆ. ಇಲ್ಲಿ 9 ಇದೆ, 5ಕ್ಕಿಂತ ಹೆಚ್ಚು ಅಂಕಿ ಇದೆ. 5 ಅಥವಾ 5ಕ್ಕಿಂತ ಹೆಚ್ಚು ಅಂಕಿ ಇದ್ದಾಗ ನಾವು ಪಕ್ಕದ ಸ್ಥಾನಕ್ಕೆ ಅಂದರೆ ನೂರರ ಸ್ಥಾನಕ್ಕೆ ಒಂದನ್ನು ಸೇರಿಸಬೇಕು. ಇವು ಎರಡು ಸ್ಥಾನಗಳು ಸೊನ್ನೆಗೆ ಬದಲಾಗುತ್ತವೆ. ಹಾಗಾಗಿ ಇದು 600. ಇಲ್ಲಿ ನಾವು 1300ನ್ನು 600ರಿಂದ ಗುಣಿಸಬೇಕು. 1300 ಇಂಟು 600. ಮೊದಲು ನಾವು ಸೊನ್ನೆಯಿಂದ ಇವು ನಾಲ್ಕು ಸಂಖ್ಯೆಗಳನ್ನು ಗುಣಿಸೋಣ. 0 0 0 4 0. ಈ ಸೊನ್ನೆಯಿಂದ ಕೂಡ ನಾವು ಈ ನಾಲ್ಕು ಸಂಖ್ಯೆಗಳಿಗೆ ಗುಣಿಸಿದಾಗ ಉತ್ತರ 0 ಬರುತ್ತದೆ. 6 ಸೊನ್ನೆಲೆ 0, 6 ಸೊನ್ನೆಲೆ 0, 6 ಮೂರಲೆ 18. ಇಲ್ಲಿ ಒಂದು ಕೈಲ, ಇಲ್ಲಿ 8 ಬರೆಯೋಣ. 6 ಒಂದಲೆ 6, 6ರಲ್ಲಿ 1 ಕೂಡಿಸಿದರೆ 7. ಉತ್ತರ ಇದು 0, ಇದು ಕೂಡ 0, 0 0 8 7. ಬಿಡಿ 10, 100, 1000, 10,000, ಲಕ್ಷ.
7,80,000. ಉತ್ತರ 7,80,000. ನೆಕ್ಸ್ಟ್ ಡಿ, 9250 ಇಂಟು 29. 9250ನ್ನು ಸಮೀಪದ ನೂರರ ಸ್ಥಾನಕ್ಕೆ ಅಂದಾಜಿಸಿದಾಗ ಬಿಡಿ 10 100. ನೂರರ ಸಮೀಪದ ಸ್ಥಾನ ಯಾವುದು? ಹತ್ತರ ಸ್ಥಾನ. ಹತ್ತರ ಸ್ಥಾನದಲ್ಲಿ 5 ಇದೆ. 5 ಅಥವಾ ಐದಕ್ಕಿಂತ ಹೆಚ್ಚು ಅಂಕೆ ಇದ್ದಾಗ ನಾವು ಪಕ್ಕದ ಸ್ಥಾನಕ್ಕೆ ಒಂದನ್ನು ಸೇರಿಸಬೇಕು. ಇವು ಎರಡು ಸ್ಥಾನಗಳು ಸೊನ್ನೆಗೆ ಬದಲಾಗುತ್ತವೆ. ಹಾಗಾಗಿ ಇದು 9300. 29ನ್ನು ಸಮೀಪದ ಹತ್ತಕ್ಕೆ ಅಂದಾಜಿಸಿದಾಗ ಅಂದರೆ ಬಿಡಿ 10. ಹತ್ತರ ಸಮೀಪದ ಸ್ಥಾನ ಯಾವುದು? ಬಿಡಿ. ಈ ಬಿಡಿ ಸ್ಥಾನದಲ್ಲಿ ಐದಕ್ಕಿಂತ ಹೆಚ್ಚು ಅಂಕೆ ಇದೆ. ಹಾಗಾಗಿ ನಾವು ಇದು ಪಕ್ಕದ ಸ್ಥಾನಕ್ಕೆ ಒಂದನ್ನು ಸೇರಿಸಬೇಕು. ಇದು ಸೊನ್ನೆಗೆ ಬದಲಾಗುತ್ತದೆ. ಹಾಗಾಗಿ ಇದು 30. ಇಲ್ಲಿ ನಾವು 9300ನ್ನು 30ರಿಂದ ಗುಣಿಸೋಣ. 9300 ಇಂಟು 30. ಮೊದಲು ನಾವು ಸೊನ್ನೆಯಿಂದ ಈ ನಾಲ್ಕು ಸಂಖ್ಯೆಗಳನ್ನು ಗುಣಿಸಬೇಕು. 0 0 0 4 0 3 ಸೊನ್ನೆಲೆ 0, 3 ಸೊನ್ನೆಲೆ 0, 3 ಮೂರಲೆ 9, 3 ಒಂಬತ್ತಲೆ 27. 0 0 0 ಸೊನ್ನೆಯಲ್ಲಿ 9 ಕೂಡಿಸಿದರೆ 9, 7 2. ಬಿಡಿ 10 100 1000 10,000 ಲಕ್ಷ. 2,79,000. ಉತ್ತರ 2,79,000. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಹಾಗೂ ಶೇರ್ ಮಾಡಿ ಹಾಗೂ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ.